ಲೈಫಲ್ಲಿ ಎಲ್ಲರೂ ಬಯಸೋದು ಒಂದೇ, ಸಕ್ಸಸ್ಫುಲ್. ನಾನು ಹಣ ಮಾಡಬೇಕು, ನನ್ನ ಸಕ್ಸಸ್ ಆಗಬೇಕು, ಕರಿಯರ್ ಬಿಲ್ಡಪ್ ಮಾಡ್ಕೋಬೇಕು, ಬಿಸ್ನೆಸ್ ಬಿಲ್ಡಪ್ ಮಾಡ್ಕೋಬೇಕು, ಇಲ್ಲ ನಾನು ಒಳ್ಳೆ ಸಂತೋಷವಾದ ಒಂದು ಫ್ಯಾಮಿಲಿ ಲೈಫಲ್ಲಿ ನಾನು ಜೀವಿಸಬೇಕು ಅನ್ನೋದು. ಹಾಗಾಗಿ ಇದನ್ನೆಲ್ಲ ಪಡ್ಕೋಬೇಕು ಅಂದ್ರೆ ಹಲವಾರು ನಮಗೆ ಯೂನಿವರ್ಸ್ ನಮಗೆ ಆ ಸೀಕ್ರೆಟ್ಸ್ ಅನ್ನ ಹೇಳ್ಕೊಟ್ಟಿದೆ. ಆದ್ರೆ ನಾವ್ ಏನ್ ಮಾಡ್ತೀವಿ, ಬರೀ ಟೆಕ್ನಿಕ್ಸ್ ಅನ್ನ ಅಪ್ಲೈ ಮಾಡ್ತಾ ಹೋಗ್ತೀವಿ. ಆದ್ರೆ ಬ್ರಹ್ಮಾಂಡದಲ್ಲಿ ಇನ್ನೂ ಹಲವಾರು ಒಂದು ರಹಸ್ಯಗಳು ತುಂಬಿದೆ. ಹಲವಾರು ರಹಸ್ಯಗಳನ್ನ ಭೇದಿಸೋದಕ್ಕೆ ಇವತ್ತು ಆಗ್ತಾ ಇಲ್ಲ. ಯಾಕೆಂದ್ರೆ ಮನುಷ್ಯನ ಬುದ್ಧಿಮತ್ತೆ ಇನ್ನೂ ಅಷ್ಟು ಲೆವೆಲ್ಗೆ ಹೋಗಿಲ್ಲ. ಹಾಗಾಗಿ ಆ ಸೀಕ್ರೆಟ್ಸ್ ಅನ್ನ ತಿಳ್ಕೊಂಡು ಅದನ್ನ ಅಪ್ಲೈ ಮಾಡ್ತಾ ಹೋದ್ರೆ ನೀವು ಏನು ಬಯಸ್ತೀರೋ ಅದನ್ನ ಖಂಡಿತ ನಿಮ್ಮ ಲೈಫ್ ಅಲ್ಲಿ 100% ನೀವು ಪಡ್ಕೋಬಹುದು. ಹಾಗಾದ್ರೆ ಅದನ್ನ ತಿಳ್ಕೊಳ್ಳೋದು ಹೇಗೆ? ಲಾ ಆಫ್ ಅಟ್ರಾಕ್ಷನ್ ಮತ್ತೆ ಮ್ಯಾನಿಫೆಸ್ಟೇಷನ್ ಅನ್ನ ತುಂಬಾ ಸಿಂಪಲ್ ಆಗಿ ಸರಳವಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ, ಏನು ನಮ್ಮ ಥಾಟ್ಸ್ ಮತ್ತೆ ಫೀಲಿಂಗ್ಸ್ ಇರುತ್ತೆ ಅದೇ ನಮಗೆ ವಾಪಸ್ ಬರುತ್ತೆ. ನಾವು ನಂಬಿಕೆ ಇಡಬೇಕಷ್ಟೇ. ಯಾಕೆಂದ್ರೆ ನಾವು ಟೆಕ್ನಿಕ್ ನ ಫಾಲೋ ಮಾಡ್ಕೊಂಡು ಹೋಗ್ತೀವಿ, ವಾಟರ್ ಟೆಕ್ನಿಕ್ ಮಾಡ್ತೀವಿ, ನಾವು ಏನ್ ಮ್ಯಾನಿಫೆಸ್ಟೇಷನ್ ಮಾಡ್ತೀವಿ, ಇಲ್ಲ ವಿಜುವಲೈಸೇಷನ್ ದಿನ ಪೂರ್ತಿ ಕೂತ್ಕೊಂಡು ನಾವು ಇಮ್ಯಾಜಿನ್ ಮಾಡ್ಕೊಳ್ತೀವಿ, ನನ್ನ ಜೀವನ ಹಂಗಿರ್ಬೇಕು ಹಿಂಗಿರ್ಬೇಕು, ನನಗೆ ಲಾಟ್ರಿ ಹೊಡಿಬೇಕು, ನನಗೆ ಕೋಟ್ಯಾಂತರ ರೂಪಾಯಿ ಬರ್ಬೇಕು ಅಂತ. ಆದ್ರೆ ಆಕ್ಷನ್ ತಗೊಳ್ಳೋದಿಲ್ಲ, ನಂಬಿಕೆ ಇಡೋದಿಲ್ಲ. ಮೋಸ್ಟ್ ಇಂಪಾರ್ಟೆಂಟ್ ಥಿಂಗು ನಾವು ನಂಬಿಕೆ ಇಡಬೇಕು. ನೀವೆಷ್ಟು ನೀವು ನಂಬಿಕೆ ಇಡ್ತೀರಾ ಅಷ್ಟು ನಿಮ್ಮ ಲೈಫಲ್ಲಿ ಲಾ ಆಫ್ ಅಟ್ರಾಕ್ಷನ್ ಮತ್ತೆ ಮ್ಯಾನಿಫೆಸ್ಟೇಷನ್ ವರ್ಕ್ ಮಾಡೋದಕ್ಕೆ ಶುರು ಮಾಡುತ್ತೆ. ಲಾ ಆಫ್ ಅಟ್ರಾಕ್ಷನ್ ಹತ್ರ ನೀವು ಹೋಗೋ ಆಗಿಲ್ಲ, ಅದೇ ನಿಮ್ಮನ್ನ ಹುಡುಕೊಂಡ್ ಬರುತ್ತೆ. ಇವತ್ತು ಈ ವಿಡಿಯೋ ನೀವು ನೋಡ್ತಾ ಇದ್ದೀರಾ ಅಂದ್ರೆ ಸುಮ್ನೆ ಸ್ಕ್ರಾಲ್ ಮಾಡ್ತಿದ್ದೀರಾ, ನಿಮಗೆ ಈ ವಿಡಿಯೋ ಎದುರುಗಡೆ ಬಂತು. ಇದು ಯೂನಿವರ್ಸ್ ನಿಮಗೆ ಸಿಗ್ನಲ್ ಕೊಡ್ತಾ ಇದೆ, ನೀನು ಇದರ ಬಗ್ಗೆ ತಿಳ್ಕೋ, ಇದನ್ನ ನಿನ್ನ ಲೈಫಲ್ಲಿ ಅರ್ಥ ಮಾಡ್ಕೋ, ನಿನಗೆ ಎಲ್ಲ ಸಿಗುತ್ತೆ ಅಂತ. ನನ್ನ ಲೈಫಲ್ಲಿ ಕೂಡ ನಾನು ಹೀಗೆ ನಂಬಿರ್ಲಿಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತೇ ಇರಲಿಲ್ಲ. ಹೀಗೆ ರ್ಯಾಂಡಮ್ ಆಗಿ ಚೆಕ್ ಮಾಡುವಾಗ ಒಂದ್ಸತಿ ನನಗೆ the secret movies ನೋಡಿದೆ ನಾನು. ಹಾಗೇನೆ the secret book ನನಗೆ ಸಿಕ್ತು. ಹಾಗಾಗಿ ಅದನ್ನ ನಾನು ಸುಮ್ಮನೆ ಓದಿದ್ದೆ, ನಂಬಿಕೆ ಇರಲಿಲ್ಲ. ಯಾವಾಗ ನಾನು ಅದ್ರ ಬಗ್ಗೆ ತಿಳ್ಕೊಳ್ತಾ ಹೋದೆ, ನಮಗೆ ಹಾಗೇನೆ ನಮ್ಗೆ ಯಾವ್ದ್ರ ಬಗ್ಗೆ ಜಾಸ್ತಿ ನಾಲೆಜ್ ಇರಲ್ಲ, ಅದ್ರ ಬಗ್ಗೆ ನಮ್ ನಂಬಿಕೆನೂ ಇರಲ್ಲ. ನಾವ್ ಯಾವಾಗ ಅದನ್ನ ಡೀಪ್ ಆಗಿ ತಿಳಿತಾ ಹೋಗ್ತೀವಿ ಆವಾಗ ನಮಗೆ ಅದರ ಮೇಲೆ ನಂಬಿಕೆ ಪ್ರಬಲವಾಗಿ ಬರ್ತಾ ಹೋಗುತ್ತೆ. ಈಗಲೂ ಅಷ್ಟೇನೆ, ಲಾ ಆಫ್ ಅಟ್ರಾಕ್ಷನ್ ಮತ್ತೆ ಮ್ಯಾನಿಫೆಸ್ಟೇಷನ್ ಅನ್ನ ನೀವು ಎಷ್ಟು ಆಳವಾಗಿ ಅರ್ಥ ಮಾಡ್ಕೊಳ್ತೀರೋ ಅಷ್ಟು ನಿಮಗೆ ನಂಬಿಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾರು ನಂಬಿಕೆ ಇಡ್ತಾರೆ ಅವ್ರ ಲೈಫಲ್ಲಿ ವರ್ಕ್ ಮಾಡುತ್ತೆ. ಯಾರು ನಂಬಿಕೆ ಇಲ್ದಲೆ ಕ್ವಶನ್ ಮಾರ್ಕ್ ಹಿಡ್ಕೊಂಡು ಪ್ರೋಸೆಸ್ ನ ಫಾಲೋ ಮಾಡ್ತಾರೆ ಅವ್ರ ಲೈಫಲ್ಲಿ ಅದು ಖಂಡಿತ ವರ್ಕ್ ಆಗಲ್ಲ. ನೀವು ಏನೇ ಕೆಲಸ ಮಾಡ್ತಾ ಇದ್ರಿ, ನೀವು ಹತ್ತಾರು ಜನಕ್ಕೆ ನೀವು ಒಳ್ಳೇದಾಗುವಂತ ಕೆಲಸ ಮಾಡ್ತಾ ಇದ್ರೆ ಅವ್ರ ಲೈಫಲ್ಲಿ ಅದರಿಂದ ಒಳ್ಳೇದಾದ್ರೆ ಅವ್ರು ಏನ್ ಮಾಡ್ತಾರೆ, ನಿಮ್ಗೆ ಬ್ಲೆಸ್ಸಿಂಗ್ಸ್ ಅನ್ನ ಕಳಿಸ್ತಾರೆ, ಪಾಸಿಟಿವ್ ವೈಬ್ರೇಷನ್ಸ್ ನ ಕಳಿಸ್ತಾರೆ. ಅದೇ ನಿಮ್ಮ ಒಂದು ಪ್ರತಿಫಲ ಸಿಕ್ಕ ಹಾಗೆ ಆ ಒಂದು ಪ್ರತಿಫಲ ಏನಿದೆ ನಿಮ್ಮ ಲೈಫಲ್ಲಿ ವರ್ಕ್ ಮಾಡ್ತಾ ಹೋಗುತ್ತೆ. ಇದೇ ಲಾ ಆಫ್ ಅಟ್ರಾಕ್ಷನ್ ಮತ್ತೆ ಮ್ಯಾನಿಫೆಸ್ಟೇಷನ್. ಏನ್ ಮಾಡ್ತೀರಾ, ಮನಿ ಮ್ಯಾನಿಫೆಸ್ಟೇಷನ್ ಮಾಡಿದ ತಕ್ಷಣ I am a money magnet, I am a money magnet, I am earning this much of money, I am receiving this much of money ಅಂತ ಬರೀ affirmations ಹೇಳ್ಕೊಂಡು ಹೋಗ್ತೀರಾ ಅಥವಾ ಬರೀತಾ ಹೋಗ್ತೀರಾ. ಆದ್ರೆ ಮನಸ್ಸಲ್ಲಿ ಡೌಟ್ ಇರುತ್ತೆ, ನನಗೆ ಇವಾಗ 5 ಲಕ್ಷ ಸಂಬಳ ಬರಬೇಕು, ನಾನು ಇವಾಗ 10,000 ದುಡಿತಾ ಇದ್ದೀನಿ, ಖಂಡಿತ ನನ್ಗೆ 5 ಲಕ್ಷ ಬರುತ್ತಾ? ಈ ಒಂದು ಡೌಟ್ ಅದು ಯಾವತ್ತೂ ವರ್ಕ್ ಮಾಡೋದಕ್ಕೆ ಬಿಡಲ್ಲ.
ಡೌಟೇ ಇಟ್ಕೋಬಾರ್ದು. ಅಂಡ್ ನಿಮ್ಮ ಮ್ಯಾನಿಫೆಸ್ಟೇಷನ್ ಹೇಗಿರ್ಬೇಕು ಅಂದ್ರೆ ನಿಮ್ಮ ಮನ್ಸಿಗೆ ನಿಮ್ಗೆ ಡೌಟ್ ಬರಬಾರ್ದು. 10,000 ದುಡಿತಾ ಇದ್ದೀರಾ, ನೆಕ್ಸ್ಟ್ ನಾನು 25,000 ದುಡಿತೀನಿ, 25 ದುಡಿತಿದ್ದೀರಾ 50 ದುಡಿತೀನಿ, 50 ಬರ್ತಾ ಇದೆಯಾ ನಂಗೆ 1 ಲಕ್ಷ ಬರುತ್ತೆ. ಈ ತರ ಒಂದು ನಂಬಿಕೆ ಇರೋ ತರ ನೀವು ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕು. ಒಂದೇ ಸತಿ ಆಕಾಶಕ್ಕೆ ಏಣಿ ಹಾಕೋದಕ್ಕೆ ಯಾವತ್ತೂ ಹೋಗ್ಬಾರ್ದು. ನಾವು ಎಷ್ಟೋ ಸತಿ ಎಷ್ಟೋ ಎಕ್ಸಾಂಪಲ್ಸ್ ನ ನೋಡಿರ್ತೀವಿ. ಯಾರೋ ತುಂಬಾ ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ, ಯಾರೋ ಬಂದು ಹೇಳ್ತಾರೆ ನಿಮ್ ಫ್ರೆಂಡ್ಸ್ ಅಥವಾ ನಿಮ್ ರಿಲೇಟಿವ್ಸ್, ಅಲ್ಲೊಂದು ದೇವಸ್ಥಾನ ಇದೆ, ತುಂಬಾ ಪವರ್ಫುಲ್ ಟೆಂಪಲ್, ಅಲ್ಲಿ ಹೋಗಿ ನೀವು ಬನ್ನಿ, ನಿಮ್ಗೆ ವಾಸಿ ಆಗತ್ತೆ ಅಂತ. ನೀವು ಹೋಗ್ತೀರಾ. ಯಾಕೆ ಹೋಗ್ತೀರಾ? 100% ಬಿಲೀಫ್ ಇಂದ ಹೋಗ್ತೀರಾ. ನನ್ಗೆ ಇವ್ರು ಹೇಳಿದ್ದಾರೆ, ಇವ್ರು ತುಂಬಾ ಒಳ್ಳೆಯವರು, ಅಲ್ಲೇನೋ ಒಳ್ಳೇದಾಗತ್ತಂತೆ, ಹೋಗೋಣ ಅಂತ ಹೋಗ್ತೀರಾ. ಹಲವಾರು ಕಡೆ ಡಾಕ್ಟರ್ಸ್ ಹತ್ರ ತೋರಿಸಿರ್ತೀರಾ, ಎಲ್ಲೂ ವಾಸಿ ಆಗಿರಲ್ಲ. ಅಲ್ಲಿ ಹೋಗಿ ಬಂದಿದ ತಕ್ಷಣ ನಿಮ್ಗೆ ವಾಸಿ ಆಗುತ್ತೆ. ಯಾಕೆ? ಮಿರಾಕಲ್. ಅಲ್ಲಿ ಆ ಒಂದು ಜಾಗದ ಮಿರಾಕಲ್ಲು ಮತ್ತೆ ನಿಮ್ಮ ಮೈಂಡ್ ಅಲ್ಲಿ, ನಿಮ್ಮ ಮನಸ್ಸಲ್ಲಿ 100% ಆ ಬಿಲೀಫ್ ಇರುತ್ತಲ್ಲ, ಆಮೇಲೆ ಸರೆಂಡರ್ ಆಗ್ಬಿಡ್ತೀರ ಅಲ್ಲಿ ಹೋಗಿದ ತಕ್ಷಣ. ಪರಮಾತ್ಮ ಎಷ್ಟೋ ಕಾಯಿಲೆಗಳನ್ನ ಎಲ್ರಿಗೂ ವಾಸಿ ಮಾಡಿದ್ಯಾ, ನನಗೂ ವಾಸಿ ಮಾಡು, ಈ ಒಂದು ಸರೆಂಡರ್ ಇದೆಯಲ್ಲ ಅದು ನಿಮ್ಗೆ ವರ್ಕ್ ಆಗುತ್ತೆ. ಲಾ ಆಫ್ ಅಟ್ರಾಕ್ಷನ್ ಅಲ್ಲಿ ಬೇಕಾಗಿರೋದು ಮೊದಲನೇದು ಬಿಲೀಫು, ಎರಡನೇದು ಸರೆಂಡರ್ ಆಗ್ಬೇಕು, ಮೂರನೇದು ಗ್ರೇಟ್ಫುಲ್ ಆಗಿರ್ಬೇಕು, ಗ್ರಾಟಿಟ್ಯೂಡ್. ನಿಮ್ಮ ಹತ್ರ ಈ ಆಲ್ಮೋಸ್ಟ್ ಈಗ ಏನೇನಿದೆ ಅದರ ಮೇಲೆ ನಿಮಗೆ ಗ್ರಾಟಿಟ್ಯೂಡ್ ಬೇಕು. ಯಾವಾಗ್ಲೂ ಯೂನಿವರ್ಸ್ ಮೇಲೆ ನೀವು thanks ಹೇಳ್ತಾ ಇರಬೇಕು. ನೀವು thanks ಹೇಳಿದಷ್ಟು ನಿಮ್ಮ ಲೈಫಲ್ಲಿ ಜಾಸ್ತಿ ಬರ್ತಾ ಹೋಗುತ್ತೆ. ಅದು ಆರೋಗ್ಯ ಆಗಿರ್ಲಿ, ನಿಮ್ಮ ಫ್ಯಾಮಿಲಿ ಲೈಫ್ ಆಗಿರ್ಲಿ, ನಿಮ್ಮ ಸ್ಟಡೀಸ್ ಲೈಫ್ ಆಗಿರ್ಲಿ, ಅಥವಾ ನಿಮ್ಮ ಬಿಸ್ನೆಸ್ ಆಗಿರ್ಲಿ, ನಿಮ್ಮ ಫಿನಾನ್ಷಿಯಲ್ ಲೈಫ್ ಆಗಿರ್ಲಿ, ನಿಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಖಂಡಿತ ಕಡಿಮೆ ಆಗ್ತಾ ಹೋಗಲ್ಲ. ನಾವು ಅನಾದಿ ಕಾಲದಿಂದ ಕೇಳ್ಕೊಂಡೇ ಬರ್ತಿದೀವಿ, ಯದ್ಭಾವಂ ತದ್ಭವತಿ ಅಂತ. ಅದೇ ಇದು, ನಾವ್ ಏನ್ ಯೋಚಿಸ್ತೀವಿ ಅದೇ ನಮ್ ಲೈಫಲ್ಲಿ ಆಗುತ್ತೆ. ಯಾಕೆಂದ್ರೆ ನಾನು ನಿಮ್ಗೆ ಹೇಳಿದ್ದೆ, ಯೂನಿವರ್ಸ್ ಮಿರರ್ ಇದ್ದಂಗೆ, ನಾವ್ ಏನ್ ಅದಕ್ಕೆ ಕೊಡ್ತೀವಿ, ನಾವ್ ಏನ್ ಥಾಟ್ಸ್ ಕೊಡ್ತೀವಿ, ನಾವ್ ಏನ್ beliefs ನ ಕೊಡ್ತೀವಿ, ಅದು ನಮಗೆ ರಿವರ್ಸ್ ಕೊಡುತ್ತೆ. ಹಾಗಾಗಿ ನಿಮ್ಮ ಥಾಟ್ಸ್, ಬಿಲೀಫ್ ಯಾವಾಗ್ಲೂ ಪಾಸಿಟಿವ್ ಆಗಿದ್ರೆ ನಿಮ್ಗೆ ಪಾಸಿಟಿವ್ ರಿಸಲ್ಟ್ಸ್ ಸಿಗ್ತಾ ಹೋಗುತ್ತೆ. ಅನಾದಿ ಕಾಲದಿಂದ ನಾವು ಹೇಳ್ತಿದೀವಿ, ಯದ್ಭಾವಂ ತದ್ಭವತಿ. ನೀವ್ ಹೇಗೆ ಯೋಚಿಸ್ತೀರೋ ನೀವಾಗ ಹಾಗೇನೆ ಆಗ್ತಾ ಹೋಗ್ತೀರಾ. ಯಾಕೆಂದ್ರೆ ಲಾ ಆಫ್ ಅಟ್ರಾಕ್ಷನ್ ನೀವ್ ಏನಿದಿರೋ ಅದನ್ನ ಕೊಡುತ್ತೆ ಹೊರತು ನೀವ್ ಏನ್ ಕೇಳ್ತೀರೋ ಅದನ್ನ ಕೊಡಲ್ಲ. ಹಾಗೆ ನಿಮ್ಮನ್ನ ನೀವು ಫಸ್ಟ್ ಪ್ರಿಪೇರ್ ಮಾಡ್ಕೋಬೇಕು, ನಿಮ್ಮನ್ನ ನೀವು ಫಸ್ಟ್ ಪಾಸಿಟಿವಿಟಿಗೆ ತೆಗೆದುಕೊಂಡು ಹೋಗ್ಬೇಕು. ಹಾಗಾಗಿ ನಿಮ್ಮ ಲೈಫಲ್ಲಿ ಕೂಡ ಲಾ ಆಫ್ ಅಟ್ರಾಕ್ಷನ್ ವರ್ಕ್ ಮಾಡ್ಬೇಕು ಅಂದ್ರೆ ಮೊದಲನೇದು ಬಿಲೀಫ್ ಇಟ್ಕೊಳ್ಳಿ, ಎರಡನೇದು ಸರೆಂಡರ್ ಆಗ್ಬಿಡಿ ಯೂನಿವರ್ಸ್ಗೆ. ತಂದೆ ಮುಂದೆ ಸರೆಂಡರ್ ಆದ್ರೆ ಏನೂ ಅವಮಾನ ಇಲ್ಲ, ಸರೆಂಡರ್ ಆಗ್ಬಿಡಿ. ನಾನ್ ನಿನ್ನನ್ನ ಒಪ್ಪಿದೀನಪ್ಪ, 100% ನಂಬಿದೀನಿ, ನಿನ್ನ ಮುಂದೆ ನಾನು ಶರಣಾಗತಿ ಆಗ್ತಾ ಇದ್ದೀನಿ, ನೀನ್ ಕೊಟ್ಟಿದ್ದಕ್ಕೆಲ್ಲ ನಾನು ಥ್ಯಾಂಕ್ಫುಲ್ ಆಗಿದ್ದೀನಿ, ಗ್ರೇಟ್ಫುಲ್ ಆಗಿದ್ದೀನಿ, ನನ್ನನ್ನು ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗುವಂತ. ಆಗ ಮಿರಾಕಲ್ಸ್ ಆಗೇ ಆಗುತ್ತೆ. ಯಾಕೆಂದ್ರೆ ನೀವೇ ಮ್ಯಾಜಿಕಲ್ ಹೇಳ್ತಾ ಹೋಗಿ, I am the magical, I am magical, I am magical person. ನನ್ನ ಲೈಫಲ್ಲಿ ಮಿರಾಕಲ್ಸ್ ಆಗೇ ಆಗುತ್ತೆ, ನನ್ನ ಲೈಫಲ್ಲಿ ಮಿರಾಕಲ್ಸ್ ಆಗೇ ಆಗುತ್ತೆ. ಖಂಡಿತ ಒಂದಲ್ಲ ಒಂದು ದಿನ ನಿಮ್ಮ ಲೈಫಲ್ಲಿ ಕೂಡ ಮಿರಾಕಲ್ ಆಗುತ್ತೆ. ನನ್ನ ಲೈಫಲ್ಲಿ ಆಲ್ರೆಡಿ ಮಿರಾಕಲ್ ಆಗಿರೋದಕ್ಕೆ ನಾನು ಇದನ್ನ 100% ನಂಬಿಕೆಯಿಂದ ನಿಮಗೆ ಹೇಳ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ಲೈಫಲ್ಲಿ ಕೂಡ ಮಿರಾಕಲ್ ಆಗೇ ಆಗುತ್ತೆ. ಆ ದಿನ ತುಂಬಾ ದೂರ ಇಲ್ಲ, ನಂಬಿ, 100% ನಂಬಿ ಲಾ ಆಫ್ ಅಟ್ರಾಕ್ಷನ್ ಮತ್ತೆ ಮ್ಯಾನಿಫೆಸ್ಟೇಷನ್ ಅಪ್ಲೈ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಹೇಗೆ ನಾವು ಅದನ್ನ ಅಪ್ಲೈ ಮಾಡೋದು ಅನ್ನೋದನ್ನ ಪೂರ್ತಿಯಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಅಲ್ಲಿವರೆಗೂ ಬಾಯ್.